ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಒಂದು ಒಳ್ಳೆ ಸ್ಕಿನ್ ಕೇರ್ ರೆಮಿಡಿಯನ್ನು ಶೇರ್ ಮಾಡ್ತೀನಿ ರೀ. ಸ್ಕಿನ್ ಕೇರ್ ರೆಮಿಡಿ ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ಮಸೂರ್ ದಾಲನ್ನು ತೊಗೊಂಡೇನಿ ರೀ. ಎರಡು ನೂರ ಐವತ್ತು ಗ್ರಾಮ್ ಆಗುವಷ್ಟು ಮಸೂರ್ ದಾಲ್ ತೊಗೊಂಡೇನಿ ರೀ. ಮಸೂರ್ ದಾಲ್ ಅಂದರೆ ಕೆಂಪು ಬೇಳೆ ರೀ. ಎಲ್ಲ ಕಿರಾಣಿ ಸ್ಟೋರ್ ಒಳಗೂ ಅವೈಲೇಬಲ್ ಅದಾವೆ ರೀ. ಇವಾಗ ನಾನು ಗ್ಯಾಸ್ ಆನ್ ಮಾಡಿ ಹಂಚನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡೇನಿ ರೀ. ಹಂಚು ಬಿಸಿ ಆಗೈತಿ. ಮಸೂರ್ ದಾಲನ್ನು ಹುರಿಬೇಕ್ರಿ ನಾವು ಇವಾಗ. ಗ್ಯಾಸನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕಲರ್ ಚೇಂಜ್ ಆಗಲಿವರೆಗೂ ಮಸೂರ್ ದಾಲನ್ನು ಹುರಿಬೇಕ್ರಿ, ಹೊತ್ತಿಸಬಾರ್ದು. ಇವಾಗ ನೋಡಿರಿ, ಮೊಸರು ದಾಲು ಹುರಿದು ರೆಡಿ ಐತೆ. ನಾನು ಇವಾಗ ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ನೆಕ್ಸ್ಟ್ ನಾನಿವಾಗ ರೈಸ್ ತೊಗೋತೀನಿ ರೀ. ಎರಡು ನೂರ ಐವತ್ತು ಗ್ರಾಮ್ ಮೊಸರು ದಾಲ್ ತೊಗೊಂಡೇವಲ್ಲ ರೀ, ಎರಡು ನೂರ ಐವತ್ತು ಗ್ರಾಮ್ ಆಗುವಷ್ಟು ನಾವು ರೈಸ್ ತೊಗೋಬೇಕು ರೀ. ನೀವು ಪ್ರತಿದಿನ ಊಟ ಮಾಡ್ತೀರಲ್ಲ, ಆ ರೈಸ್ ಆದರೂ ನಡೆಯುತ್ತೆ, ಯಾವ ರೈಸ್ ಆದರೂ ನೀವು ತೊಗೋಬಹುದು. ನೋಡಿರಿ, ಇವಾಗ ನಾನು ರೈಸನ್ನು ಹುರಿದು ರೆಡಿ ಮಾಡಿಕೊಂಡೆ. ಈಗ ರೈಸು ಮತ್ತು ಬೇಳೆನ ನಾನು ಎರಡು ಮಿಕ್ಸ್ ಮಾಡಿ ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಟ್ಟೇನಿ ರೀ. ಇವಾಗ ತಣ್ಣಗಾದು ನಾನು ನೈಸ್ ಪೌಡ್ರನ್ನ ರೆಡಿ ಮಾಡ್ಕೋತೀನಿ ರೀ. ಇವಾಗ ನೋಡಿರಿ, ನಾನು ಪೌಡ್ರನ್ನ ರೆಡಿ ಮಾಡ್ಕೊಂಡು ಬಂದೆ, ಒಂದು ಪ್ಲೇಟಿಗೆ ಹಾಕೋತೇನೆ ರೀ. ಭಾಳ ತೆರೆ ತೆರೆಯಾಗಿ ಇರಬಾರ್ದು ರೀ, ಈ ರೀತಿಯಾಗಿ ಸ್ಮೂತಾಗಿ ಪೌಡ್ರ್ ರೆಡಿ ಮಾಡ್ಕೋಬೇಕು ನಾವು. ಭಾಳ ತೆರೆ ತೆರೆಯಾಗಿತ್ತು ಅಂತಂದ್ರೆ ನಮ್ಮ ಸ್ಕಿನ್ನಿಗೆ ಡ್ಯಾಮೇಜ್ ಆಗುತ್ತೆ ಮತ್ತು ಓಪನ್ ಪೋರ್ಸ್ ಆಗ್ತಾವ್ರಿ. ಯಾಕಂದ್ರೆ ನಾವು ಪ್ರತಿದಿನ ಯೂಸ್ ಮಾಡೋದಲ್ರಿ, ಹಾಗಾಗಿ ಸ್ಮೂತ್ ಪೌಡ್ರನ್ನ ರೆಡಿ ಮಾಡ್ಕೋಬೇಕ್ರಿ. ಇವಾಗ ನಾನಿಲ್ಲಿ ಕಾಫಿ ಪೌಡ್ರನ್ನು ತೊಗೊಂಡೇನಿ ರೀ. ನಾನಿಲ್ಲಿ ಬ್ರೂ ಕಾಫಿ ಪೌಡ್ರನ್ನು ತೊಗೊಂಡೇನಿ ರೀ. ಮೂರು ಟೀ ಸ್ಪೂನ್ ಆಗುವಷ್ಟು ಹಾಕೋತೀನಿ. ನಿಮಗೆ ಯಾವ್ದು ಬೇಕು ಅದು ನೀವು ಹಾಕ್ಬೋದು. ನೆಕ್ಸ್ಟ್ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಅರಿಶಿನ ಹಾಕೋತೀನಿ ರೀ. ಇಲ್ಲಿ ನೋಡಿರಿ, ನಾನು ಸ್ಯಾಂಡಲ್ವುಡ್ ಪೌಡ್ರನ್ನ ತೊಗೊಂಡೇನಿ, ಅಂದ್ರೆ ಚಂದನ್ ಪೌಡ್ರ್. ನಿಮಗೆಲ್ಲರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ತೋರ್ಸಾಕತ್ತೀನಿ ರೀ. ಎಲ್ಲ ಆಯುರ್ವೇದಿಕ್ ಸ್ಟೋರ್ ಒಳಗೂ ಅವೈಲೇಬಲ್ ಐತಿ. ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸ್ಯಾಂಡಲ್ವುಡ್ ಪೌಡ್ರನ್ನು ಹಾಕೋತೀನಿ ರೀ. ಇವಾಗ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಏನೇನು ಇಂಗ್ರೀಡಿಯೆಂಟ್ಸನ್ನು ಹಾಕೇವಲ್ರಿ, ನೀಟಾಗೆಲ್ಲ ಮಿಕ್ಸ್ ಆಗಬೇಕು. ಇವಾಗ ನೋಡಿರಿ, ನಾನು ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಒಂದು ಬೌಲ್ ತೊಗೊಂಡೇನಿ ರೀ. ಒಂದು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಹಾಕೋತೀನಿ. ಈಗ ನಾನು ಇದಕ್ಕೆ ಗಟ್ಟಿ ಮೊಸರನ್ನು ಸೇರಿಸ್ಕೊತೀನಿ ರೀ. ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಮೊಸರು ಹಾಕೋತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಮ್ಗೆ ಒಂದು ಟೈಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಮಾತ್ರ ನಾವು ತೊಗೋಬೇಕು. ಈ ರೀತಿ ಮೊಸರು ಮತ್ತು ಪೌಡ್ರನ್ನ ರೆಡಿ ಮಾಡಿ ನಾವು ಇಡಬಾರ್ದು, ಸ್ಟಾಕ್ ಇಡಬಾರ್ದು. ಆವಾಗಿಂದ ಆವಾಗಲೇ ಫ್ರೆಶ್ ಆಗಿ ರೆಡಿ ಮಾಡ್ಕೋಬೇಕು. ಇವಾಗ ನೋಡ್ರಿ, ಇದು ರೆಡಿ ಆಯಿತು. ಪ್ಯಾಕ್ ಹಾಕ್ಕೊಳ್ಳೋಣ್ರಿ.
ಈಗ ನಾವು ಪ್ಯಾಕ್ ಹಾಕ್ಕೊಳ್ಳೋಣ ರೀ. ಪ್ಯಾಕ್ ಹಾಕೋದಕ್ಕಿಂತ ಮೊದಲಿಗೆ ನೀಟಾಗಿ ನಾವು ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಹಾಕಿ ಫೇಸ್ ವಾಶ್ ಮಾಡ್ಕೋಬೇಕ್ರಿ. ಯಾವುದೇ ರೀತಿ ಮೇಕಪ್ ಇರಬಾರ್ದು. ನಾನಿಲ್ಲಿ ಫೇಸ್ ವಾಶ್ ಮಾಡ್ಕೊಂಡೇನಿ ರೀ. ಲಿಪ್ಸ್ಟಿಕ್ ಮಾತ್ರ ನಾನಿಲ್ಲಿ ಹಾಕ್ಕೊಂಡೇನಿ. ಈ ಪ್ಯಾಕ್ ಹಾಕೋದ್ರಿಂದ black heads, white heads, dead skin remove ಆಗುತ್ತೆ. ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಇದ್ದರೂ ಕಡಿಮೆ ಆಗುತ್ತೆ. ಪಿಂಪಲ್ಸ್ ಆಗಿ ಕಲೆಗಳು ಆಗಿರ್ತಾವಲ್ರಿ, ಅದು ಕಡಿಮೆ ಆಗುತ್ತೆ. ಮುಖದ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳಿದ್ರೆ ಕಡಿಮೆ ಆಗ್ತಾವ್ರಿ. ನಿಮ್ಮ ಸ್ಕಿನ್ಗೆ ಒಂದು ಒಳ್ಳೆ ಲುಕ್ ಬರುತ್ತೆ. ಯಾವಾಗಲೂ ನೀವು ಗ್ಲಾಮರಸ್ ಆಗಿರ್ತೀರಿ, ಒಳ್ಳೆ ಕಲರ್ ಕೂಡ ಬರ್ತೀರಿ, ಯಾವಾಗಲೂ ಸ್ಮೂತಾಗಿ ಶೈನಿಂಗ್ ಆಗಿರುತ್ತೆ. ಈ ಪ್ಯಾಕ್ ಹಾಕಿ ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕ್ರಿ. ಈ ಪ್ಯಾಕನ್ನು ಗಂಡ್ಮಕ್ಳು ಯೂಸ್ ಮಾಡ್ಬೋದು ರೀ, ಹೆಣ್ಮಕ್ಳು ಅಷ್ಟೇ ಯೂಸ್ ಮಾಡಬೇಕಂತ ಏನಿಲ್ಲ. ಕಾಲೇಜ್ ಹುಡುಗ ಹುಡುಗಿಯರು ಹತ್ತು ವರ್ಷದ ಮೇಲ್ಪಟ್ಟಿನಿಂದ ಎಲ್ಲ ವಯಸ್ಸಿನವರು ಟ್ರೈ ಮಾಡ್ಬೋದು ರೀ. ಇವಾಗ ನೋಡ್ರಿ, ನಾನಿಲ್ಲಿ ಪ್ಯಾಕ್ ಹಾಕ್ಕೊಂಡೇನಿ. ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ನಿಮ್ಗೆ ತೋರಿಸ್ತೇನೆ ನಾನಿಲ್ಲಿ. ಈ ಪೌಡ್ರನ್ನ ಒಂದು ತಿಂಗಳಿಗೆ ಆಗುವಷ್ಟು ಒಂದು ಸಲ ರೆಡಿ ಮಾಡಿ ಒಂದು ಏರ್ ಟೈಟ್ ಕಂಟೈನರ್ ಒಳಗೆ ಹಾಕಿ ಇಟ್ಕೊಂಬಿಡ್ರಿ. ಇವಾಗ ನೋಡಿರಿ, ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ನಾನಿಲ್ಲಿ ಬಯೋಟಿಕ್ ಅವ್ರದ್ದು ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೊಳತ್ತೀನಿ ರೀ. ನಿಮ್ಗೆ ಯಾವುದು ಮಾಯ್ಶ್ಚರೈಸರ್ ಸೂಟ್ ಆಗುತ್ತಲ್ಲ ಅದನ್ನು ನೀವು ಅಪ್ಲೈ ಮಾಡ್ಕೊಳ್ರಿ. ಪ್ರತಿದಿನ ನೈಟ್ ನೀವು ಈ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ರಿ. ಹತ್ತರಿಂದ ಹದಿನೈದು ನಿಮಿಷ ಬಿಡ್ರಿ, ಫೇಸ್ ವಾಶ್ ಮಾಡ್ಕೊಳ್ರಿ. ಆ ನಂತರ ಯಾವುದಾದ್ರೂ ಒಂದು ಒಳ್ಳೆ ಮಾಯ್ಶ್ಚರೈಸರನ್ನ ಅಪ್ಲೈ ಮಾಡ್ಕೊಳ್ರಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಿಗೆ ಒಂದು ಒಳ್ಳೆ ಕಲರ್ ಬರುತ್ತೆ, ಶೈನಿಂಗ್ ಆಗಿ ಕಾಣಿಸುತ್ತೆ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗೈತೆ ಅಂದ್ಕೊಂಡೇನ್ರಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.